ಒಂದು ಆಂಧ್ರ ವಿಶೇಷವಾದಂತಹ ಒಂದು ಇದೇ ರೀತಿ ಎಣ್ಣೆಯಲ್ಲಿ ಕರಿಯೋ ಕರಿಯುವಂಥ ಒಂದು ಸಾಮೆ ಬೋಂಡನ ನಾನು ಹೇಳ್ಕೊಡ್ತೇನೆ.
ಹ್ಞೂ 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 ಓ, bonda ಮಾಡ್ಕೊಡ್ತೀರಾ? ಇದು ಪಕೋಡ, ಅದು bonda.
Bonda,
ಓಕೆ, ಸರಿ, ಹಾಗಾದರೆ ಪ್ರಾರಂಭ ಮಾಡೋಣ.
ಹೌದು. ಇದನ್ನು ಪುನುಗುಲು ಅಂತ ಹೇಳ್ತಾರೆ ತೆಲುಗಲ್ಲಿ.
ಹಾಂ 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 ಹಾಂ
ಇದು ಆಂಧ್ರ ಪ್ರದೇಶದಲ್ಲಿ ಮಾಡುವಂಥ ಒಂದು
ಫೇಮಸ್ ಆಗಿರುವಂಥ ಫುಡ್ಡು.
ಫುಡ್.
ಓಕೆ, ಹಾಗಾದರೆ ಪ್ರಾರಂಭ ಮಾಡೋಣ ಅಲ್ಲ ಸರ್?
ಖಂಡಿತ.
ಸರ್, ಹಾಗಾದರೆ ಈ bonda ಮಾಡೋಕ್ಕೆ, ಸಾಮೆ ಅಕ್ಕಿ bonda ಮಾಡೋಕ್ಕೆ ನಮಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು?
ಸಾಮೆ ಅಕ್ಕಿ bonda ಬೇಕಾಗುವ ಪದಾರ್ಥಗಳು: ಸಾಮೆ ಅಕ್ಕಿ, ಮೆಂತೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಕಾಳುಮೆಣಸು, ಈರುಳ್ಳಿ, ಕೊಬ್ಬರಿ, ಶುಂಠಿ, ಕ್ಯಾರೆಟ್, ಹಸಿ ಮೆಣಸಿನಕಾಯಿ, ಎಣ್ಣೆ ಮತ್ತು ಉಪ್ಪು.
ಸಾಮೆ ಅಕ್ಕಿ ಯೂಸ್ ಮಾಡಿದ್ರೆ ಒಂದು ಪ್ರಮಾಣದಷ್ಟು ಅಥವಾ ಎರಡು ಪ್ರಮಾಣದಷ್ಟು ಉದ್ದಿನ ಬೇಳೆನ ಹಾಗೆ ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕಿ ನಾಲ್ಕು ಗಂಟೆಗಳ ಕಾಲ ನೆನೆಸಿಡಬೇಕು.
ಹ್ಞೂ ಓ ಓಕೆ. ಹಾಂ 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 ಓಕೆ.
ನೆನೆಸಿಟ್ಟು ಅದನ್ನು ಹದವಾಗಿ ರುಬ್ಬಬೇಕು.
ಹ್ಞೂ
ರುಬ್ಬಿ ಒಂದು ಹತ್ತು ಗಂಟೆಗಳ ಕಾಲ ಅದನ್ನು ಹುದುಗಲಿಕ್ಕೆ ಬಿಡಬೇಕು, ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡಬೇಕು.
ಹ್ಞೂ ಓಕೆ. ಹ್ಞೂ
ಸೊ ಈ ಫರ್ಮೆಂಟೇಷನ್ ಆಗಿರೋಂಥ ಒಂದು ಹಿಟ್ಟನ್ನ ನಾನು ರೆಡಿ ಮಾಡಿ ತಂದಿದ್ದೀನಿ.
ಓಕೆ.
ಯಾಕೆಂದರೆ ಈ ಕಾರ್ಯಕ್ರಮದಲ್ಲಿ ತುಂಬ ಸೀಮಿತ ಅವಧಿ ಇರುತ್ತಲ್ಲ, ಹಾಗಾಗಿ ಇದು ಫರ್ಮೆಂಟೆಡ್ ಆಗಿರೋಂತಹ ಒಂದು ಸಾಮೆ ಅಕ್ಕಿಯ ಹಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಹಿಟ್ಟು ಹಿಟ್ಟನ್ನ ಈ ರೀತಿ ರೆಡಿ ಮಾಡ್ಕೊಳ್ಬೇಕು.
ಓಕೆ.
ಕರಿಬೇವನ್ನ ಸಣ್ಣದಾಗಿ ಹಚ್ಕೊಳ್ಬೇಕು.
ಹ್ಞೂ ಓಕೆ.
ಇದೆಲ್ಲವನ್ನು ಒಂದು ಪ್ರಮಾಣದಲ್ಲಿ ಇದಕ್ಕೆ ಬೆರೆಸ್ಕೊಂಡು ಅದನ್ನು ನಾವು ನೆಕ್ಸ್ಟು ಅದರಲ್ಲಿ ಎಣ್ಣೆಯಲ್ಲಿ ಕರಿಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ Okay okay.
So ಈಗ ಒಂದೊಂದೇ ಇದಕ್ಕೆ ಮಿಶ್ರಣವನ್ನು ಮಾಡ್ಕೊಳ್ಳೋಣ.
ಹ್ಞೂ ಓಕೆ, ಸರಿ. ಹಾಗಾದರೆ ಏನು ಕೊಡಲಿ ಸರ್?
ಸೊ ಈಗ ಮೊದಲನಾಗಿ ಕ್ಯಾರೆಟ್ ಕೊಡಿ.
ಓಕೆ,
ಸೊ ಸಣ್ಣಗೆ ಹಚ್ಚಿರೋ ಈರುಳ್ಳಿ ಬೇಕು,
ಈರುಳ್ಳಿ ಕೊಡಲಾ?
ಕೊತ್ತಂಬರಿ ಸೊಪ್ಪು,
ಹ್ಞೂ ಶುಂಠಿ ಕೊಡಲಾ?
ಶುಂಠಿ,
ಶುಂಠಿ ಸ್ವಲ್ಪ ಜಜ್ಜಿ ಸ್ಮ್ಯಾಶ್ ಮಾಡು ಹಾಕ್ಬೋದಲ್ಲ?
ಹಾಂ ಇಲ್ಲ ಕಟ್ ಮಾಡಿ ಹಾಕಿದ್ರು ಸಾಕು, ಸಿಗುತ್ತೆ.
ಹ್ಞೂ, ಬಾಯಿಗೆ ಸಿಗುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಓಕೆ,
ಸೊ ತೆಂಗಿನಕಾಯಿ ಕೊಡಿ.
ಹೆಚ್ಚಿರೋ ತೆಂಗಿನಕಾಯಿ ಹಾಕಿದ್ರೆ ಅದು ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ.
ಹೌದೌದು
ತುರಿದ್ಬಿಟ್ರೆ ಅದು ಅದರೊಳಗೆ ಸೇರ್ಕೊಂಬಿಟ್ರೆ ಅದು ಗೊತ್ತಾಗಲ್ಲ.
ಹೌದಮ್ಮ.
ಹೌದು. ಜೀರಿಗೆ ಕೊಡಲಾ?
ಜೀರಿಗೆ ಕೊಡಿ,
ಓಕೆ.
ಹಸಿಮೆಣಸಿನ್ಕಾಯಿ ಕೊಡಿ.
ಹ್ಞೂ ಹ್ಞೂ ಸಣ್ಣಗೆ ಹೆಚ್ಚಿರಬೇಕು ಹಸಿಮೆಣಸಿನ್ಕಾಯಿ.
ಹೌದು, ರೌಂಡಾಗಿ ರಿಂಗಾಗಿ ಹಚ್ಬೋದು, ಸಣ್ಣದಾಗಿ ಹಚ್ಚಿದ್ರು ಆಗುತ್ತೆ.
ಹ್ಞೂ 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 ಹಾಂ
ಈ ಕಾಳುಮೆಣಸನ್ನ ಮತ್ತು ಸ ಕಾಳುಮೆಣಸನ್ನ ಒಂದು ಸ್ವಲ್ಪ ತರಿ ತರಿ ಮಾಡಿ ಕೊಡಿ.
ಹಾಂ ಓಕೆ.
ಓಕೆ, ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನ್, ಕಾಲು ಸ್ಪೂನ್ ಅಲ್ಲ?
ಹಾಂ, ಕಾಲು ಸ್ಪೂನ್ ಸಾಕು.
ಹ್ಞೂ ಓಕೆ.
ಸೊ ಇದು ಈ ಒಂದು ಮಿಶ್ರಣವನ್ನು ಈಗ ನಾವು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಉಪ್ಪು.
ಹಾಂ, ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪನ್ನೇ ಮರ್ತೋಗ್ಬಿಟ್ರೆ ರುಚಿಯೆಲ್ಲ ಚೆನ್ನಾಗಿರೋದಿಲ್ಲ. ಬಟ್ ಹಿಟ್ಟಿಗೆ ಉಪ್ಪು ಉಪ್ಪು ಹಾಕಿದೆ, ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಬೆರೆಸ್ಕೊಳ್ಬೇಕಾಗತ್ತೆ.
ಹೌದು ಹೌದು. ಹಾಂ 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 ಓಕೆ ಓಕೆ.
ಆಲ್ರೆಡಿ ಹಿಟ್ಟಲ್ಲಿ ಅದನ್ನು ಉಪ್ಪಿನ ಅಂಶ ಸೇರಿಸಿದೆ.
ಹ್ಞೂ ಉಪ್ಪಿದೆ. ಹ್ಞೂ ಹ್ಞೂ
ಸೊ ಇದನ್ನು ಹದವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಇದು
ಹ್ಞೂ
ನಮ್ಮ ಒಂದು ನೆರೆಯ ಆಂಧ್ರ ಪ್ರದೇಶದಲ್ಲಿ ಇದನ್ನು ಪುನುಗುಲು ಅಂತಲೂ ಕರೀತಾರೆ.
ಹ್ಞೂ ಹ್ಞೂ ಇದು ನಮಗೆ ಹೊಸ ಫುಡ್, ಇದು ಹೊಸ ರೆಸಿಪಿ.
ಹೌದು, ಇಡ್ಲಿ, ದೋಸೆ ಈ ಥರದ್ದೆಲ್ಲ ಮಾಡಿದಾಗ ಹಿಟ್ಟುಗಳು ಮಿಕ್ಕಿದಾಗ ಅದನ್ನು ನಾವು ವಿಶೇಷವಾಗಿ ಈ ರೀತಿಯ ಒಂದು ಪದಾರ್ಥಗಳು ಮಾಡ್ಕೊಳ್ಬೋದು.
ಹ್ಞೂ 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 ಹೌದು, ನೀವು ಹೇಳಿದ್ರಿ ಇಡ್ಲಿ ಮಾಡಿದಾಗ ಇಡ್ಲಿ ಮಿಕ್ಕಿದ್ರೆ ಅದನ್ನು ಎಣ್ಣೆಲಿ ಹಾಕರದು ತಿನ್ಬೋದು.
ಇಡ್ಲಿ ಎಸ್ಪೆಷಲಿ ದೋಸೆ ದೋಸೆ ಹಿಟ್ಟಿಗೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಅಂದರೆ ಇಡ್ಲಿ ಹಿಟ್ಟಿಗೂ ಹಾಗೆ ಮಾಡಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ ಕಳೆದ ಸಂಚಿಕೆಯಲ್ಲಿ.
ಹೌದು. ಸೊ ಈಗ ಎಣ್ಣೆ ಆವಾಗಲೇ ಕಾಯ್ಲಿಕ್ಕೆ ಇಟ್ಟಿದ್ವಿ, ಅದನ್ನು ಒಂದು ಸ್ವಲ್ಪ ಎಣ್ಣೆ ಕಾದಿದೆ ನೋಡೋಣ.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಎಣ್ಣೆ ಕಾದಿದೆ.
ಹಾಂ
ಸೊ ಇದಕ್ಕೆ ಕರಿಬೇವು ನಾವು ಆ್ಯಡ್ ಮಾಡಿಲ್ಲ, ಇನ್ನೊಂದು ಕರಿಬೇವನ್ನ ಆ್ಯಡ್ ಮಾಡಿಬಿಡೋಣ.
ಹಾಂ ಹಾಂ ಆ್ಯಡ್ ಮಾಡ್ಕೊಳ್ಳೋಣ. ಹ್ಞೂ
ಸಣ್ಣಗೆ ಹಚ್ಚಿ ಹಾಕಿದ್ರೆ ಅದ್ರ ಜೊತೆಗೆ ಚೆನ್ನಾಗಿದಾಗತ್ತೆ.
ಹ್ಞೂ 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 ಹ್ಞೂ
ಸೊ ಇದೊಂದು ಸ್ವಲ್ಪ ನೀರಾಗಿರುತ್ತೆ, ಹಾಗಾಗಿ ಒಂದು ಸ್ಪೂನಲ್ಲಿ ಹಾಕೋಣ.
ಹ್ಞೂ ಹ್ಞೂ ಅದೇ ನನಗೂ ಕ್ವಶನ್, ಏನು ತುಂಬ ನೀರಾಗಿದೆ ಹೇಗೆ ಹಾಕ್ತೀರಾ ಅಂತ. ಸರ್, ಇದು ಪಕೋಡ ಥರ ಬಿಡಿ ಬಿಡಿಯಾಗಿರುತ್ತಾ ಅಥವಾ bonda ಥರ ಬರುತ್ತಾ?
ಇಲ್ಲ, bonda ಥರ ಬರುತ್ತೆ.
Bonda ಥರ ಬರುತ್ತಾ? ಓಕೆ. ದೋಸೆ ಹಿಟ್ಟು ಮಿಕ್ಕರೆ ಆರಾಮಾಗಿ ಮಾಡ್ಬೋದಲ್ಲ?
ಹೌದು.
ಇಲ್ಲ, ಇದು ಇದು ತುಂಬ ಜನಕ್ಕೆ ಇದು ಗೊತ್ತಿರಲ್ಲ ಇದು.
ಸೊ ಇದು ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸ್ವಲ್ಪ ಮಗ್ಚಾಕೋಣ.
ಹ್ಞೂ ಹ್ಞೂ ಇದನ್ನು ಹಾಗೆ ತಿನ್ಬೋದಾ ಅಥವಾ ನೆಂಚ್ಕೊಳಕ್ಕೆ ಏನಾದರೂ ಬೇಕಾಗುತ್ತಾ? ಚಟ್ನಿ, ಸಾಸ್, ಕೆಚಪ್?
ಹಾಗೇನೂ ಚೆನ್ನಾಗಿರುತ್ತೆ.
ಹಾಂ
ಹಾಗೆ ಅದ್ರ ಜೊತೆಗೆ ಸಾಸ್ ಟೈಪ್ ಯಾವುದಾದ್ರು.
ಹ್ಞೂ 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 ಈ ರೀತಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಹೌದು,
ಪುಟ್ ಪುಟ್ಟ ದೋಸೆ ಥರ.
ಸಾಮೆ ಅಕ್ಕಿ ಪುನುಗುಲು ಅಥವಾ ಸಾಮೆ ಅಕ್ಕಿ bonda ready.
Thank you so much sir. ಬಿಸಿ ಬಿಸಿ ಆಗಿರುವಂತಹ ಸಾಮೆ ಅಕ್ಕಿ ಪುನಗಲು ರೆಡಿಯಾಗಿದೆ. ಇದನ್ನ ಮಾಡೋದು ಹೇಗೆ ಅಂತ ಒಂದು ಜಲಕ್ ನೋಡ್ಕೊಂಬನ್ನಿ.
ಸಾಮೆ ಅಕ್ಕಿ ಬೋಂಡಾ ಮಾಡುವ ವಿಧಾನ: ಮೊದಲು ಸಾಮೆ ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತೆಯನ್ನ ನಾಲ್ಕು ಗಂಟೆಗಳ ಕಾಲ ನೆನೆಸಿ ಅದನ್ನ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿದ ಹಿಟ್ಟನ್ನ ಹತ್ತು ಗಂಟೆಗಳ ಕಾಲ ಹದ ಮಾಡಲು ಬಿಡಬೇಕು. ನಂತರ ರುಬ್ಬಿಕೊಂಡ ಹಿಟ್ಟಿಗೆ ತುರಿದ ಕ್ಯಾರೆಟ್, ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ತುರಿದ ಕೊಬ್ಬರಿ, ಜೀರಿಗೆ, ಹಸಿ ಮೆಣಸಿನಕಾಯಿ, ಪುಡಿ ಮಾಡಿಕೊಂಡ ಕಾಳುಮೆಣಸು ಮತ್ತು ಉಪ್ಪನ್ನ ಹಾಕಿ ಮಿಶ್ರಣ ಮಾಡಿಕೊಂಡು ಅದನ್ನ ಎಣ್ಣೆಯಲ್ಲಿ ಕರೆದರೆ ಸಾಕು, ಸಾಮೆ ಅಕ್ಕಿ ಬೋಂಡಾ ಸವಿಯಲು ಸಿದ್ಧವಾಗಿರುತ್ತೆ.